ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋದಲ್ಲಿ ಐದನೇ ತರಗತಿ ಮತ್ತು ತರಗತಿ ಪರಿಸರ ಅಧ್ಯಯನ ಹಾಗೂ ಸೈನ್ಸ್ಗೆ ಸಂಬಂಧಿಸಿದ ಪ್ರಮುಖವಾದ ಪ್ರಶ್ನೆಗಳನ್ನು ಘಟಕವಾರು ಚರ್ಚೆ ಮಾಡ್ತಾ ಹೋಗಿದ್ದೀವಿ. ಸೊ ಅದರ ಮುಂದುವರೆದ ಭಾಗವನ್ನು ಇವತ್ತಿನ ದಿನ ನೋಡ್ತಾ ಬರೋಣ. ಸೊ ಆರನೇ ತರಗತಿಯಲ್ಲಿ ಇದು ಪಾರ್ಟ್ ತ್ರೀ ಆಗಿರ್ತದೆ. ಸೊ ಹಿಂದಿನ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದ್ರೆ ಮೊದಲು ಅವುಗಳನ್ನು ನೋಡಿ, ಸೊ ಆನಂತರ ಏನು ಮಾಡಿ ಈ ವಿಡಿಯೋವನ್ನು ನೋಡುವ ಪ್ರಯತ್ನ ಮಾಡ್ತಾ ಬನ್ನಿ. ಸೊ ಪ್ರತಿ ಘಟಕವಾರು ಕೆಲವು ಪ್ರಮುಖವಾದ ಪ್ರಶ್ನೆಗಳನ್ನು ಇಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾ ಇದೀವಿ. ಸೊ ಇದಕ್ಕಿಂತ ಮುಂಚಿತವಾಗಿ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುತ್ತಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ಸಮಯ ವ್ಯರ್ಥ ಮಾಡೋದು ಬೇಡ. ಸೊ ಮೊದಲನೇದಾಗಿ ಸೊ ಪ್ರಶ್ನೆ ಯಾವ ರೀತಿ ಇದಾವ ಅಂತ ನೋಡ್ತಾ ಹೋಗೋಣ ಒಂದೊಂದಾಗಿ. ಸೊ ಮೊದಲ ಪ್ರಶ್ನೆ, ತಾಪದ ಅಂತಾರಾಷ್ಟ್ರೀಯ ಏಕಮಾನ. So option A degree, option B kelvin, option C option B ಇದಕ್ಕೆ ಸರಿಯಾದ ಉತ್ತರ. ಸೊ ಕೇವಲ ಉತ್ತರಗಳನ್ನು ಮಾತ್ರ ಇಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಎರಡನೇ ಪ್ರಶ್ನೆ, ತಾಪಮಾಪಕ ಯಾವುದನ್ನು ಅಳೆಯುತ್ತದೆ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ ಎ ಶಾಖ, ಬಿ ಬೆಳಕಿನ ತೀವ್ರತೆ, ಸಿ ತಾಪ, ಡಿ ಗಾಳಿಯ ಒತ್ತಡ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತಾಪ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಮೂರನೇ ಪ್ರಶ್ನೆ, ಬೇಸಿಗೆಯಲ್ಲಿ ನಲ್ಲಿಯ ನೀರು ರೆಫ್ರಿಜರೇಟರ್ನ ತನ್ನ ತಣ್ಣನೆಯ ನೀರಿಗಿಂತ ಡ್ಯಾಶ್. ಇಲ್ಲಿ ಏನಾಗಿರುತ್ತದೆ ಅಂದ್ರೆ ಹೆಚ್ಚು ಬಿಸಿಯಾಗಿರುತ್ತದೆ, ತಣ್ಣಗಿರುತ್ತದೆ, ಹೆಚ್ಚು ತಂಪಾಗಿರುತ್ತದೆ, ಡಿ ದುರ್ಬಲವಾಗಿರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಎ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಹೆಚ್ಚು ಬಿಸಿಯಾಗಿರುತ್ತದೆ. ನಾಲ್ಕನೇ ಪ್ರಶ್ನೆ, ದೇಹದ ತಾಪವನ್ನು ಅಳೆಯಲು ಬಳಸುವ ತಾಪಮಾಪಕ. ಆಪ್ಷನ್ ಎ ಪ್ರಯೋಗಶಾಲಾ ತಾಪಮಾಪಕ, ಬಿ ಪ್ರಾಯೋಗಿಕ ತಾಪಮಾಪಕ, ಸಿ ವೈದ್ಯಕೀಯ ತಾಪಮಾಪಕ, ಗೋಡೆಗೆ ಅಳವಡಿಸುವ ತಾಪಮಾಪಕ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ವೈದ್ಯಕೀಯ ತಾಪಮಾಪಕ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಐದನೇ ಪ್ರಶ್ನೆ, ಡಿಜಿಟಲ್ ವೈದ್ಯಕೀಯ ತಾಪಮಾಪಕದಲ್ಲಿ ತಾಪ ತಾಪವನ್ನು ಇದರ ಸಹಾಯದಿಂದ ನಿರ್ಧರಿಸಲಾಗುತ್ತದೆ. ಆಪ್ಷನ್ ಎ ಶಾಖ ಸಂವೇದಕಗಳು, ಬಿ ಶೀತ ಸಂವೇದಕಗಳು, ಸಿ ಬಿಸಿ ಚಿಪ್ಸ್, ಡಿ ಬಿಸಿ ಪ್ಯಾನಲ್ಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಶಾಖ ಸಂವೇದಕಗಳು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಅದೇ ರೀತಿ ಆರನೇ ಪ್ರಶ್ನೆ, ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ತಾಪವು ಇದಕ್ಕೆ ಸಮಾನವಾಗಿದೆ. ಅಂದ್ರೆ ಇದು ಸೆಲ್ಸಿಯಸ್ನಾಗ ಐತಿ, ಇದು ಫ್ಯಾರನ್ಹೈಟ್ ಎಷ್ಟಕ್ಕೆ ಸಮ ಆಗಿರ್ತದೆ ಅಂತ ಕೇಳಿದ್ದಾರೆ. So option A ninety seven point four, ಅದೇ ರೀತಿ ನೈಂಟಿ ಸೆವೆನ್ ಪಾಯಿಂಟ್ ಸಿಕ್ಸ್, ಅದೇ ರೀತಿ C ninety eight point four, D ninety eight point six. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ.
ಏಳನೇ ಪ್ರಶ್ನೆ, ಯಾವ ತಾಪಮಾಪಕವು ದೇಹದ ಸಂಪರ್ಕವಿಲ್ಲದೆ ದೇಹದ ತಾಪವನ್ನು ಅಳೆಯಬಲ್ಲದು? ಪಾದರಸ ತಾಪಮಾಪಕ, ಬಿ ಡಿಜಿಟಲ್ ತಾಪಮಾಪಕ, ಸಿ ಅವಗೆಂಪು ವಿಕಿರಣ ತಾಪಮಾಪಕ, ಡಿ ಪ್ರಯೋಗಶಾಲಾ ತಾಪಮಾಪಕ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅವಗೆಂಪು ವಿಕಿರಣ ತಾಪಮಾಪಕ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಎಂಟನೇ ಪ್ರಶ್ನೆ, ದೇಹದ ತಾಪವನ್ನು ಥರ್ಮಾಮೀಟರ್ನಿಂದ ಹೀಗೆ ಓದಬೇಕು. ತಕ್ಷಣ ತೆಗೆದ ನಂತರ, ಬಿ ಅದನ್ನು ಅಲುಗಾಡಿ ಅಲುಗಾಡಿದ ನಂತರ, ಸಿ ಅದನ್ನು ತೆಗೆಯದೆ, ಡಿ ಐದು ನಿಮಿಷಗಳ ನಂತರ. ಸೊ ಇದಕ್ಕೆ ಸರಿಯಾದ ಉತ್ತರ ಎ ತಕ್ಷಣ ತೆಗೆದ ನಂತರ ಅದನ್ನು ಏನು ಮಾಡಬೇಕು, ಓದ್ಬೇಕಿಲ್ಲಿ. ಸೊ ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಈ ತಾಪಗಳಲ್ಲಿ ಯಾವುದು ನೀರಿನ ಘನೀಕರಣ ಬಿಂದುವಿಗಿಂತ ಕೆಳಗಿದೆ? Option A zero degree Celsius, option B minus five degree Celsius, C ಹತ್ತು degree Celsius, D five degree Celsius. ಇದಕ್ಕೆ ಸರಿಯಾದ ಉತ್ತರ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಸೊ ನೋಡಿಲ್ಲಿ ನೀರಿನ ಘನೀಕರಣ ಬಿಂದುವಿಗಿಂತ ಕೆಳಗಿದೆ ಅಂತ ಕೇಳಿದರೆ ಹಾಗಾಗಿ ಮೈನಸ್ ಫೈವ್ ಡಿಗ್ರಿ ಸೆಲ್ಸಿಯಸ್ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಹತ್ತನೇ ಪ್ರಶ್ನೆ, ತಾಪಮಾಪಕದ ಯಾವ ಭಾಗವು ಪಾದರಸವನ್ನು ಹೊಂದಿರುತ್ತದೆ? ಯಾವ ಭಾಗ ತ ಪಾದರಸವನ್ನು ಹೊಂದಿರುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ option A capillary tube, B ಹೊರಗಿನ ಕವಚ, ಸಿ ಅಳತೆ ಪಟ್ಟಿ, ಡಿ ಬುರುಡೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ರಿ ಬುರುಡೆ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ, ಅಂದ್ರೆ ಬಲ್ಬ್ ಅಂತಾನು ಕೂಡ ಕರೀತಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಹನ್ನೊಂದನೇ ಪ್ರಶ್ನೆ, ವೈದ್ಯಕೀಯ ತಾಪಮಾಪಕದ ಓದುವಿಕೆಯನ್ನು ಯಾವಾಗಲೂ ಹೀಗೆ ಹಿಡಿದು ತೆಗೆದುಕೊಳ್ಳ ಕೊಳ್ಳಲಾಗುತ್ತದೆ. ಸೊ ಇದಕ್ಕೆ ಆಪ್ಷನ್ ಈ ರೀತಿ, ಎ ಕೈಯಲ್ಲಿ ಸಮತಲವಾಗಿ, ಬಿ ಕಣ್ಣಿನ ಮಟ್ಟದಲ್ಲಿ, ಸಿ ಕಣ್ಣಿನ ಮಟ್ಟಕ್ಕಿಂತ ಕೆಳಗೆ, ಡಿ ಕಣ್ಣಿನ ಮಟ್ಟಕ್ಕಿಂತ ಮೇಲೆ. ಇದಕ್ಕೆ ಸರಿಯಾದ ಉತ್ತರ ಕಣ್ಣಿನ ಮಟ್ಟದಲ್ಲಿ ಹಿಡಿದು ಅದನ್ನ ಏನ್ ಮಾಡಬೇಕು, ಯಾವಾಗಲೂ ತಾಪಮಾಪಕವನ್ನು ಸೊ ಓದ್ತಾ ಬರ್ಬೇಕಿಲ್ಲಿ. ನೆಕ್ಸ್ಟ್ ಅದೇ ರೀತಿ ಹನ್ನೆರಡನೇ ಪ್ರಶ್ನೆ, ಪ್ರಯೋಗಶಾಲಾ ತಾಪಮಾಪಕ ಬಳಸಿ ತಾಪವನ್ನು ಅಳೆಯಲು ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಮಾರ್ಗವಾಗಿದೆ? ಅಂದ್ರೆ ಪ್ರಯೋಗಶಾಲೆಯಲ್ಲಿ ಸಂಬಂಧಪಟ್ಟಂಗೆ ಕೇಳಿದ್ರಲ್ಲಿ ಯಾವುದು ಸರಿಯಾದ ಮಾರ್ಗ ಅದನ್ನು ಅಳತೆ ಮಾಡ್ಲಿಕ್ಕಂದ್ರೆ ಆಪ್ಷನ್ ಈ ರೀತಿ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಎ ತಾಪಮಾಪಕವನ್ನು ಓರೆಯಾಗಿ ಮತ್ತು ಬಲ್ಬನ್ನು ಬೀಕರ ಕೆಳಗೆ ಸ್ಪರ್ಶಿಸಿ, ಬಿ ತಾಪಮಾಪಕವನ್ನು ಲಂಬವಾಗಿ ಹಿಡಿದು ಬಿ ಬದಿಗಳನ್ನು ಅಥವಾ ಕೆಳಭಾಗವನ್ನು ಸ್ಪರ್ಶಿಸದೆ ಮುಳುಗಿಸಿ, ಸಿ ತಾಪಮಾಪಕವನ್ನು ಅಡ್ಡವಾಗಿ ಹಿಡಿದುಕೊಳ್ಳಿ, ಡಿ ನೀರನ್ನು ಬಿಸಿ ಮಾಡಿದ ನಂತರ ತಾಪಮಾಪಕವನ್ನು ನೀರಿನಲ್ಲಿ ಇರಿಸಿ. ಹೀಗಾಗಿ ಇದಕ್ಕೆ ಸೊ ಹನ್ನೆರಡಕ್ಕೆ ಸರಿಯಾದ ಉತ್ತರ ನೋಡ್ರಿ ಆಪ್ಷನ್ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತದೆ. ತಾಪಮಾಪಕವನ್ನು ಲಂಬವಾಗಿ ಹಿಡಿದು ಬದಿಗಳನ್ನು ಅಥವಾ ಕೆಳಭಾಗವನ್ನು ಸ್ಪರ್ಶಿಸದೆ ಮುಳುಗಿಸಿ ಅಂತ ಐತಲ್ಲ, ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಹದಿಮೂರನೇ ಪ್ರಶ್ನೆ, ವೈದ್ಯಕೀಯ ಚಿಕಿತ್ಸಾಲಯಗಳು ಮತ್ತು ಆಸ್ಪತ್ರೆಗಳಲ್ಲಿ ಕೋಣೆಯ ತಾಪದ ಅಂದಾಜು ಕಲ್ಪನೆಯನ್ನು ನೀಡಲು ಯಾವ ರೀತಿಯ ತಾಪಮಾಪಕವನ್ನು ಹೆಚ್ಚಾಗಿ ಕಾಣಬಹುದು? ಆಪ್ಷನ್ ಎ ವೈದ್ಯಕೀಯ ತಾಪಮಾಪಕ, ಬಿ ಡಿಜಿಟಲ್ ತಾಪಮಾಪಕ, ಸಿ ಗೋಡೆಗೆ ಅಳವಡಿಸುವ ತಾಪಮಾಪಕ, ಡಿ ವಾಯು ತಾಪಮಾಪಕ. ಹದಿಮೂರಕ್ಕೆ ಸರಿಯಾದ ಉತ್ತರ ಗೋಡೆಗೆ ಅಳವಡಿಸಲಾದ ತಾಪಮಾಪಕ ಅಂತ ಐತಲ್ಲ, ಇದಕ್ಕೆ ಸರಿಯಾದ ಉತ್ತರ ಸಿ. ಹದಿನಾಲ್ಕನೇ ಪ್ರಶ್ನೆ, ತಾಪಮಾಪಕದಲ್ಲಿ ಪಾದರಸವನ್ನು ಬಳಸಲು ಕಾರಣ ಅಂತ ಕೇಳಿದರೆ ಅದು ಬಣ್ಣ ಬಣ್ಣದ್ದಾಗಿದೆ, ಅದು ಅಂಟಿಕೊಳ್ಳುತ್ತದೆ, ಅದು ಶಾಖದ ಉತ್ತಮ ವಾಹಕ ಮತ್ತು ಗಾಜಿಗೆ ಅಂಟಿಕೊಳ್ಳುವುದಿಲ್ಲ. ಅದೇ ರೀತಿ ಡಿ ಅದು ಸುಲಭವಾಗಿ ಕುದಿಯುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಅದು ಉತ್ತಮ ವಾಹಕ, ಶಾಖದ ಒಂದು ಉತ್ತಮ ವಾಹಕ ಆಗೈತೆ, ಅದೇ ರೀತಿ ಗಾಜಿಗೆ ಅಂಟಿಕೊಳ್ಳುವುದಿಲ್ಲ. ಹಾಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ, ಕೆಲ್ವಿನ್ ಮಾಪಕದಲ್ಲಿ ತಾಪ is equal to Celsius ಮಾಪಕದಲ್ಲಿ ತಾಪ ಪ್ಲಸ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಆಪ್ಷನ್ ಎ ಎರಡ್ನೂರ ಎಪ್ಪತ್ಮೂರು ಪಾಯಿಂಟ್ ಒಂದು ಐದು, ಬಿ ಎರಡ್ನೂರ ಎಪ್ಪತ್ಮೂರು ಪಾಯಿಂಟ್ ಎರಡು ಐದು, ಸಿ ಎರಡ್ನೂರ ಎಪ್ಪತ್ಮೂರು ಪಾಯಿಂಟ್ ಏಳು ಐದು, ಡಿ ಎರಡ್ನೂರ ಎಪ್ಪತ್ಮೂರು ಪಾಯಿಂಟ್ ಎಂಟು ಐದು. ಸೊ ನೋಡಿ, ಇದಕ್ಕೆ ಹದಿನೈದಕ್ಕೆ ಸರಿಯಾದ ಉತ್ತರ ಎ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಎರಡ್ನೂರ ಎಪ್ಪತ್ಮೂರು ಪಾಯಿಂಟ್ ಒಂದು ಐದು ಅಂತಕ್ಕಂಥದ್ದು ಇದಕ್ಕೆ ಸರಿ ಉತ್ತರ. ಭಾರತದ ಹವಾಮಾನ ಮಹಿಳೆ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Anna Mani, option B Sunita Williams, C Kalpana Chawla, D Nirmala Sitharaman. ಇದಕ್ಕೆ ಅನ್ನಾಮಣಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ. ಇವರನ್ನು ಭಾರತದ ಹವಾಮಾನ ಮಹಿಳೆ ಅಂತ ಕರೀತಾರೆ. ನೆಕ್ಸ್ಟ್ ಅದೇ ರೀತಿ ನೀರಿನ ಮೂರು ಸ್ಥಿತಿಗಳು ಅಂತ ಕೇಳಿದ್ದಾರೆ. ಸೊ ಎ ಮಂಜುಗಡ್ಡೆ, ನೀರು, ಎಣ್ಣೆ, ಬಿ ಘನ, ಅರೆಘನ, ಅನಿಲ, ಸಿ ಘನ, ದ್ರವ, ಅನಿಲ, ಡಿ ಮಂಜುಗಡ್ಡೆ, ಮೋಡ, ನೀರಾವಿ. ಹೀಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಘನ, ದ್ರವ, ಅನಿಲ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಹದಿನೆಂಟನೇ ಪ್ರಶ್ನೆ, ಈ ಕೆಳಗೆ ನೀಡಲಾದ ನೀರಿನ ಯಾವ ಸ್ಥಿತಿಯು ತನ್ನ ಆಕಾರದ ಆಕಾರವನ್ನು ಪಡೆಯುತ್ತದೆ ಮತ್ತು ಒಂದು ಸ್ಥಿತಿ ಪರಿಣಾಮ ಪರಿಮಾಣವನ್ನು ಡ್ಯಾಶ್. ನೋಡಲಿ, ಘನ, ದ್ರವ, ಅನಿಲ, ಪ್ಲಾಸ್ಮಾ ಅಂತ ಕೊಟ್ಟಿದ್ದಾರೆ. ಸೊ ಹದಿನೆಂಟಕ್ಕೆ ಸರಿಯಾದ ಉತ್ತರ ದ್ರವ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರವಾಗಿರ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ಕೊಚ್ಚೆ ಗುಂಡಿಯಲ್ಲಿರುವ ನೀರು ಬಿಸಿಲಿನಿಂದ ಮಾಯವಾಗಲು ಕಾರಣ? ಎ ನೀರು ಮಣ್ಣಿನಲ್ಲಿ ಇಂಗುವುದು, ಬಿ ಆವಿಕರಣದಿಂದಾಗಿ, ಸಿ ನೀರು ಹರಿದು ಹೋಗುತ್ತದೆ, ಡಿ ನೀರು ಘನೀಕರಿಸುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಆವಿಕರಣದಿಂದಾಗಿ ಏನಾಗುತ್ತೆ ಇಲ್ಲಿ ನೀರು ಬಿಸಿಲಿನಿಂದ ಯಾವಾಗಲೂ ಮಾಯವಾಗುತ್ತದೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತನೇ ಪ್ರಶ್ನೆ, ವಾತಾವರಣದಲ್ಲಿ ನೀರಾವಿಯು ಮಂಜು ಆಗಿ ರೂಪುಗೊಳ್ಳಲು ಕಾರಣ ಏನಂತ ಕೇಳಿದ್ದಾರೆ. ಎ ಆವೀಕರಣ, ಬಿ ಘನೀಕರಣ, ಸಿ ಬಾಷ್ಪೀಭವನ, ಡಿ ಸಾಂದ್ರೀಕರಣ. ಸೊ ಇದಕ್ಕೆ ಸರಿಯಾದ ಉತ್ತರ ಸಾಂದ್ರೀಕರಣ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ.
ಇಪ್ಪತ್ತೊಂದನೇ ಪ್ರಶ್ನೆ, ಮಣ್ಣಿನ ಮಡಿಕೆಯಲ್ಲಿ ನೀರು ತಣ್ಣಗಿರಲು ಕಾರಣ? ಎ ಮಡಿಕೆಯು ಸೂರ್ಯನ ಬೆಳಕನ್ನು ತಡೆಯುತ್ತದೆ. ಬಿ ಮಡಿಕೆ ನೀರನ್ನು ಹೀರಿಕೊಳ್ಳುತ್ತದೆ. ಸಿ ನೀರು ಮಡಿಕೆಯ ರಂಧ್ರಗಳಲ್ಲಿ ಸೇರಿಕೊಂಡು ಆವಿಯಾಗಿ ತಣ್ಣಗಾಗುತ್ತದೆ. ಡಿ ಮೇಲಿನ ಯಾವುದೂ ಅಲ್ಲ. ಸೊ ಇದಕ್ಕೆ ಉತ್ತರ ಆಪ್ಷನ್ ಸಿ, ನೀರು ಮಡಿಕೆಯ ರಂಧ್ರಗಳಲ್ಲಿ ಸೇರಿಕೊಂಡು ಆವಿಯಾಗಿ ತಣ್ಣಗಾಗುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ. ಇಪ್ಪತ್ತೆರಡನೇ ಪ್ರಶ್ನೆ, ಆವೀಕರಣ ವೇಗವಾಗಿ ಸಂಭವಿಸುವುದು ಕಡಿಮೆ ತಾಪಮಾನವಿದ್ದಾಗ, ಬಿ ಹೆಚ್ಚಿನ ಗಾಳಿ ಮತ್ತು ಬಿಸಿಲು ಇದ್ದಾಗ, ಸಿ ಮೋಡ ಕವಿದಾಗ, ಡಿ ಮೇಲಿನ ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಹೆಚ್ಚಿನ ಗಾಳಿ ಮತ್ತು ಬಿಸಿಲು ಇದ್ದಾಗ ಆವೀಕರಣ ವೇಗವಾಗಿ ಸಂಭವಿಸುತ್ತದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ನೀರು ತನ್ನ ಯಾವ ಸ್ಥಿತಿಯಲ್ಲಿ ಹೆಚ್ಚಿನ ಶಕ್ತಿಯನ್ನು ಹೊಂದಿರುತ್ತದೆ? ಆಪ್ಷನ್ ಎ ಘನ, ದ್ರವ, ಸಿ ಅನಿಲ, ಡಿ ಮಂಜುಗಡ್ಡೆ. ಸೊ ಇಪ್ಪತ್ತ್ಮೂರಕ್ಕೆ ಸರಿಯಾದ ಉತ್ತರ ಅನಿಲ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರವಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ನಾಲ್ಕನೇ ಪ್ರಶ್ನೆ, ಹವೆ ಅಥವಾ ಆವಿ ಒಂದು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ನೋಡ್ತಾ ಹೋಗೋಣ. ಆಪ್ಷನ್ ಎ ದ್ರವ ನೀರು, ಬಿ ಘನ ನೀರು, ಸಿ ನೀರಾವಿ, ಡಿ ಮಂಜುಗಡ್ಡೆ. ಸೊ ಇಪ್ಪತ್ನಾಲ್ಕಕ್ಕೆ ಸರಿಯಾದ ಉತ್ತರ ನೀರಾವಿ ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತದೆ. ಇಪ್ಪತ್ತೈದನೇ ಪ್ರಶ್ನೆ, ನೀರಾವಿ ತಂಪಾದಾಗ ಇದು ಉಂಟಾಗುತ್ತದೆ. ಆಪ್ಷನ್ ಎ ಮಂಜುಗಡ್ಡೆ, ಆಪ್ಷನ್ ಬಿ ಮಂಜು, ಸಿ ನೀರು, ಡಿ ಹಿಮ. ಸೊ ಇದಕ್ಕೆ ಇಪ್ಪತ್ತೈದಕ್ಕೆ ಸರಿಯಾದ ಉತ್ತರ ನೀರು ಅಂತಕ್ಕಂಥದ್ದು ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಇಪ್ಪತ್ತಾರನೇ ಪ್ರಶ್ನೆ, ಬೆಳಗಿನ ಜಾವ ಗಿಡಗಳ ಎಲೆಗಳ ಮೇಲೆ ಇಬ್ಬನಿಯ ಹನಿಗಳು ಉಂಟಾಗಲು ಕಾರಣ ಏನಂತ ಕೇಳಿದರೆ, ಸೊ ಆಪ್ಷನ್ ಈ ರೀತಿ, ನೀರಾವಿಯು ಸಾಂದ್ರೀಕರಣಗೊಂಡು ಮೇಲ್ಮೈಯನ್ನು ತಣ್ಣಗಿರಿಸುತ್ತದೆ. ಬಿ ಮೇಲ್ಮೈ ಆಗ್ಬೇಕಿದು. ಸೊ ಅದೇ ರೀತಿ ಎಲೆ ಬಿ ಎಲೆಗಳ ನೀರನ್ನು ಹೀರಿಕೊಳ್ಳುತ್ತವೆ. ಸಿ ರಾತ್ರಿ ವೇಳೆ ಮಳೆ ಆಗುವುದು. ಡಿ ಎಲೆಗಳಿಂದ ನೀರು ಹೊರಬರುವುದು. ಇದಕ್ಕೆ ಸರಿಯಾದ ಉತ್ತರ ನೀರಾವಿಯು ಸಾಂದ್ರೀಕರಣಗೊಂಡು ಮೇಲ್ಮೈಯನ್ನು ತಣ್ಣಗಿರಿಸುತ್ತದೆ. ಹೀಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ ಆಗಿರ್ತದೆ. ಸೊ ಒಟ್ಟಾರೆ ನಾವು ಇವತ್ತಿನ ಇಪ್ಪತ್ತಾರು ಪ್ರಶ್ನೆಗಳನ್ನು ನೋಡ್ತಾ ಹೋಗಿದ್ವಿ. ಸೊ ಇದ್ರ ಮುಂದುವರೆದು ಸೊ ಇನ್ನು ನಾಲ್ಕು ಚಾಪ್ಟರ್ಗಳಿದಾವೆ ಆರನೇ ತರಗತಿಗೆ ಸಂಬಂಧಿಸಿದಂತೆ. ಸೊ ಆ ನಾಲ್ಕು ಚಾಪ್ಟರ್ಗಳ ಮೇಲೆ ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಪಾರ್ಟ್ ಫೋರ್ ಕೂಡ ಬಿಡುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಯಾರಾದ್ರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.